ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಪೊಲೀಸ್ ಅವರ ಎಂಟ್ರಿ ಆಗೇ ಬಿಡ್ತು. ಹಾಗಿದ್ರೆ ಏನಾಯಿತು, ಏನು ಕಥ? ಕುಸ್ತು ಕೂತ ವೈಷ್ಣವ್ ಅಮ್ಮನ ಪ್ರಶ್ನೆ ಮಾಡಬಿಟ್ಟ. ಅಮ್ಮ ಸತ್ಯ ಒಪ್ಕೊಂಡ್ರ ಇಲ್ವಾ? ಇದಕ್ಕೆಲ್ವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಆಡಿಸೋ ಆಟಕ್ಕೆ ವೈಷ್ಣವ್ ಬಲಿಪಶು ಆಗ್ತದಾನ. ಇದನ್ನು ನೋಡೋಕ್ಕಾಗ್ದಿರೋ ಸುಪ್ರೀತ್ ಅವರು, ಏನಿದು ವೈಷ್ಣವ್, ಯಾಕೆ ರೀತಿ ಆಡ್ತಾ ಇದೆಯಾ? ನಿಮ್ಮಮ್ಮ ಆಡ್ತಾ ಇದ್ದಾರೆ, ಆಡಿಸ್ತಾ ಇದ್ದಾರೆ, ನೀನು ಕುಣಿತಾ ಇದೆಯಾ ಅಷ್ಟೇ. ಇದೇ ರೀತಿ ಅಲ್ವಾ ಪುರಾಣದಲ್ಲೆಲ್ಲ ಮೋಸ ಹೋಗಿ ಅವರನ್ನವರು ಶಪಿಸ್ಕೋತಿರೋದು? ನೀನು ಹಾಗೆ ಆಡ್ತಿದ್ಯಲ್ಲ ವೈಷ್ಣವ್, ಕಣ್ಣಿದ ನಿಮ್ಮಮ್ಮ ಆಡ್ತಿರೋ ನಾಟಕ ಕಾಣಿಸ್ತಿಲ್ಲ ನನಗೆ. ನಿನಗೆ ನಿಮ್ಮಮ್ಮ ವಿಷಯದಲ್ಲಿ ನೀನು ವಿವೇಚನೆ ಕಳ್ಕೊಂಡಿದ್ಯಾ. ಪ್ರೀತಿಯನ್ನು ವಿಷಯನ ಇಟ್ಕೊಂಡು ಅದರಿಂದ ನಿನ್ನನ್ನು ಲಾಕ್ ಮಾಡಿದ್ದಾರೆ ನಿಮ್ಮಮ್ಮ. ಯಾಕೆ ಯಾಕೆ ನಿನಗೂ ಇದು ಅರ್ಥ ಆಗ್ತಿಲ್ಲ? ಸ್ವಲ್ಪ ತೆರೆದ ಕಣ್ಣಿಂದ ನೀನು ನೋಡು, ಎಲ್ಲ ಕೂಡ ನಿಂಗೆ ಅರ್ಥ ಆಗತ್ತೆ ಅಂತ ಸುಪ್ರೀತ್ ಅವ್ರು ಹೇಳ್ತಾರೆ. ಏನು ನನ್ನ ಮಗನ ನನ್ನ ವಿರುದ್ಧ ಎತ್ಕಟ್ತಿದ್ಯಾ, ಇಲ್ಲದೇ ಇರೋದನ್ನೆಲ್ಲ ಹೇಳ್ತಿದ್ಯಾ? ದಯವಿಟ್ಟು ವೈಷ್ಣವ್ ಇವ್ರ ಮಾತನ್ನು ನಂಬೇಡ ಪುಟ್ಟ ನೀನು ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ಈ ಕಡೆ ಸುಪ್ರೀತ್ ಅವರು, ನಾನೇನು ಇಲ್ಲದೇ ಇರೋದನ್ನೆಲ್ಲ ಹೇಳ್ತಿಲ್ಲ ನೋಡು ವೈಷ್ಣವ್, ಸ್ವಲ್ಪ ಓಪನ್ ಮೈಂಡಾಗಿ ಯೋಚನೆ ಮಾಡು, ತೆರೆದ ಕಣ್ಣಿಂದ ಯೋಚನೆ ಮಾಡು. ನೀನು ನಿಮ್ಮಮ್ಮನ ವಿಷಯದಲ್ಲಿ ಬ್ಲೈಂಡ್ ಆಗಿಬಿಡಿದ್ಯಾ, ದಯವಿಟ್ಟು ಓಪನ್ ಆಗು. ಈಗ ಮಹಾದೇವಯ್ಯ ಹೇಳಿದ ಮಾತನ್ನೇ ತಾನೇ ಅವತ್ತು ಲಕ್ಷ್ಮಿ ಹೇಳಿದ್ದು. ಮಹಾದೇವಯ್ಯ ಹೇಳೋ ಮಾತು ಲಕ್ಷ್ಮಿಗೆ ಹೇಗೆ ಗೊತ್ತಿತ್ತು? ಅವಳು ಕೂಡ ಇದೇ ಕ್ಯಾಮ್ರಾ ತೋರಿಸಿ ಇದ್ರಲ್ಲಿ ವಿಡಿಯೋ ಇತ್ತು ಅಂತ ಹೇಳಿದ್ಲಲ್ವ ಅಂತ ಹೇಳ್ತಿದ್ದಾಗೆ ಈ ಕಡೆ ವೈಷ್ಣವ್ಗೆ ಹೌದಲ್ವಾ, ಲಕ್ಷ್ಮಿಯವ್ರು ಬಂದು ಇದರಲ್ಲಿ ವಿಡಿಯೋ ಇತ್ತು, ಕೀರ್ತಿ ಬೆಟ್ಟದ ಮೇಲಿಂದ ಹೋಗಿರಲಿಲ್ಲ, ಕಾವೇರಿ ಅತ್ತೆ ಮತ್ತು ಕೀರ್ತಿ ಇಬ್ಬರು ಕೂಡ ವಿಡಿಯೋದಲ್ಲಿದ್ದರು, ನಾನೇ ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳಿದ ಮಾತನ್ನು ನೆನಪು ಮಾಡ್ಕೋತಾರೆ ಈ ಕಡೆ ವೈಷ್ಣವ್. ಈ ಕಡೆ ಕೃಷ್ಣಕಾಂತ್ ಕೂಡ, ಏನು ಮಾತಾಡ್ತಿದ್ಯಾ ಸುಪ್ರೀತಾ ನೀನು, ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಏನೇನೋ ಹೇಳಬೇಡ. ಏನೋ ಮಹಾದೇವಯ್ಯ ಕೊಟ್ಟಿರೋ ವಿಡಿಯೋ ಅದು ಇದು ಒಂದೇ ಆಗಿರಬಹುದಲ್ವ, ಆ ರೀತಿ ಹೇಗಾಗಕ್ಕಾಗತ್ತೆ ಅಂತ ಹೇಳ್ತಿದ್ದಾರೆ. ಏನಣ್ಣ ಮಾತಾಡ್ತಿದ್ಯಾ, ಅಷ್ಟು ಕೋಇನ್ಸಿಡೆನ್ಸ್ ಆಗೋಕ್ಕಾಗತ್ತಾ? ಬೆಟ್ಟದ ಮೇಲಿನ ಮಹಾದೇವಯ್ಯ ವಿಡಿಯೋ ಕೊಟ್ಟು ಹೋಗಿದ್ದು, ಕೀರ್ತಿ ಬಂದು ಇದೇ ವಿಷಯ ಹೇಳ್ತಾಳೆ ಅಂತ ಅವಳಿಗೇನಾದರೂ ಗೊತ್ತಿತ್ತಾ? ಇವ್ರು ಹೇಳೋ ಮಾತನ್ನು ಅವತ್ತೇ ಲಕ್ಷ್ಮಿ ಹೇಳೋಕೆ ಹೇಗೆ ಸಾಧ್ಯ? ಖಂಡಿತವಾಗ್ಲೂ ಅದರಲ್ಲಿ ವಿಡಿಯೋ ಇತ್ತು, ಬೇರೆ ಯಾರೂ ಆ ವಿಡಿಯೋನ ಡಿಲೀಟ್ ಮಾಡಿರಬಹುದಲ್ವ ಅಂತ ಹೇಳ್ತಾರೆ ಸುಪ್ರೀತಾ. ಈ ಮಾತು ವೈಷ್ಣವ್ ತಲೆ ಕೆಡಿಸಿದ್ರೆ ಈ ಕಡೆ ಕಾವೇರಿ ತಂಡ ಹೊಡಿತಾರೆ.
ನಂತರ ಈ ಕಡೆ ಕಾವೇರಿಯವರು, ಇದೆಲ್ಲ ಟ್ರ್ಯಾಪ್ ವೈಷ್ಣವ್, ದಯವಿಟ್ಟು ಪುಟ್ಟ ಈ ಸುಪ್ರೀತಾ ಮಾತನ್ನು ನಂಬೇಡ, ಕೀರ್ತಿ ಜೊತೆ ಸೇರಿಕೊಂಡು ಇವಳು ಕೂಡ ಡ್ರಾಮಾ ಮಾಡ್ತಿದ್ದಾಳೆ ಅಂತಕ ನಾನೇ ಡ್ರಾಮಾ ಮಾಡಲಿ? ಅದಕ್ಕೆ ನಿಜ ಹೇಳಬೇಕು ಅಂದರೆ ನೀವು ಯಾರು ಬೇಕಿದ್ರೂ ಮರಳು ಮಾಡ್ಬೋದು, ಆದರೆ ನನ್ನನ್ನು ಮ್ಯಾನಿಪುಲೇಟ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ನೋಡು ವೈಷ್ಣವ್, ದಯವಿಟ್ಟು ಅರ್ಥ ಮಾಡ್ಕೊ, ಚಿಕ್ಕ ಮಕ್ಳ ಥರ ಆಡಬೇಡ. ನೀನು ಕೂಡ ನಿಮ್ಮಮ್ಮ ಹೇಳಿದ್ದನ್ನೇ ನಿಜ ಅಂತ ನಂಬ್ಕೊಂಡು ಈಗಲೂ ಕೂಡ ಅದಕ್ಕೆ ಜೋತು ಬೀಳ್ತಾ ಇದೆಯಾ. ಈಗ ಆನೆ ತನಗೆ ಎಷ್ಟೇ ರೀತಿ ಕಟ್ಟಿದ್ರೂ ಕೂಡ ಅದರಿಂದ ಬಿಡಿಸ್ಕೊಂಡು ಬರ್ಬೋದು, ಆದರೆ ಚಿಕ್ಕದ್ರಲ್ಲೂ ಕಟ್ತಿದ್ದಿದ್ದು ಅದೇ ರೀತಿ, ಈಗಲೂ ಕಟ್ಟೋದು ಅದೇ ರೀತಿ. ಆದರೆ ಚಿಕ್ಕದ್ರಿಂದ ನನಗೆ ಬಿಡಿಸೋಕ್ಕಾಗೋದಿಲ್ಲ ಅನ್ನೋ ಭ್ರಮೆಯಲ್ಲಿರೋ ಆನೆ ಈಗಲೂ ಕೂಡ ನನಗೆ ಆಗಲ್ವೇನೋ ಅಂತ ಅಂದ್ಕೊಂಡಿರುತ್ತೆ. ನೀನು ಕೂಡ ಹಾಗೆ ಆಗ್ಬಿಟ್ಟಿದ್ಯಾ, ದಯವಿಟ್ಟು ಯೋಚನೆ ಮಾಡು. ಅವತ್ತು ಲಕ್ಷ್ಮಿ ಯಾಕೆ ಆ ರೀತಿ ಹೇಳಿದ್ಲು? ಮಹಾದೇವಯ್ಯ ಬಂದ ನಂತರನೇ ಆ ರೀತಿ ಲಕ್ಷ್ಮಿ ಹೇಳಿದ್ದು ಅಂತಿದ್ರೆ ಈ ಕಡೆ ಕೀರ್ತಿ ಅವಳು ಯಾರು ಬೇಕಿದ್ದು, ಕೀರ್ತಿ ಯಾರನ್ನ ಬೇಕಿದ್ರೂ ಮರಳು ಮಾಡ್ತಾಳೆ ಅಂತ ನಿನಗೂ ಗೊತ್ತಿದೆ ಅಲ್ವಾ ಪುಟ್ಟ?
ಅವಳು ತನಗೆ ಹೇಗೆ ಬೇಕು ಆ ವಿಷಯನ ಹಾಗೆ ಮ್ಯಾನಿಪುಲೇಟ್ ಮಾಡ್ಕೋತಾಳೆ ಅಂತ ಕಾವೇರಿಯವರು ಹೇಳ್ತಿದ್ರೆ, ನೋಡು ವೈಷ್ಣವ್, ಕೀರ್ತಿ ಯಾರನ್ನ ಬೇಕಿದ್ರೂ ಮ್ಯಾನಿಪುಲೇಟ್ ಮಾಡ್ಬೋದು, ಬೆಟ್ಟದ ಮೇಲೆ ಅದವಯ್ಯವ್ರನ್ನ ಕೂಡ ಮ್ಯಾನಿಪುಲೇಟ್ ಮಾಡ್ಬೋದು, ಆದರೆ ನಮ್ಮ ಲಕ್ಷ್ಮಿನ ಮಾಡೋಕ್ಕಾಗತ್ತಾ? ನಮ್ಮ ಲಕ್ಷ್ಮಿನೇ ಅಲ್ವಾ ನಮಗೆ ಇದನ್ನು ಫಸ್ಟ್ ಹೇಳಿದ್ದು. ಲಕ್ಷ್ಮಿ ಹೇಳಿದ್ದಕ್ಕೂ ಇವರಿವತ್ತು ಹೇಳ್ತಿರೋದಕ್ಕೂ ನಿಜ ತಾನೇ ಅಂತ ಅನ್ನಿಸ್ತದೆ ಅಲ್ವಾ? ಅವತ್ತು ಲಕ್ಷ್ಮಿ ನಮಗೆ ಅದನ್ನೇ ತಾನೇ ಅರ್ಥ ಮಾಡಿಸೋಕೆ ನೋಡಿದ್ದು ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ಗೆ ಹೌದಲ್ವಾ, ಅತ್ತೆ ಹೇಳ್ತಿರೋ ಮಾತು ನಿಜ ಅಂತ ಅನ್ನಿಸ್ತದೆಯಲ್ಲ, ಹಾಗಿದ್ರೆ ಅಮ್ಮ ಇದನ್ನೆಲ್ಲ ಮಾಡಿದ ನಿಜನಾ? ಇಲ್ಲ ಇಲ್ಲ, ಅಮ್ಮ ಆ ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ವೈಷ್ಣವ್ ಅನ್ಕೋತಿದ್ದಾನೆ. ಈ ಕಡೆ ಗಂಗಕ್ಕ ಮಹಾದೇವಯ್ಯ ಅವ್ರಿಗೆ ಟೀ ಕಾಫಿ ಕೊಟ್ಟಿದ್ದಾರೆ.
ನಂತರ ಈ ಕಡೆ ತಿಂಡಿನ ಕೂಡ ಕೊಟ್ಟಿದ್ದಾರೆ. ಈ ಮನೆ ಏನು ಮೇಲೂ ಗೋಡೆ ಕೆಳಗೂ ಗೋಡೆ ಎಲ್ಲ ಕಡೆ ಗೋಡೆ ಸುತ್ತ ಗೋಡೆ ಅಂತ ಮಹಾದೇವಯ್ಯ ಹೇಳ್ತಿದ್ದಾರೆ ಗಂಗಕ್ಕನ ಮುಂದೆ. ಗೋಡೆ ಇಲ್ಲದೆ ಹೇಗೆ ಮನೆ ಕಟ್ತಾರೆ, ನಿಮ್ಮ ಕಡೆ ಹೇಗೆ ಅಂತಿದ್ರೆ ಎಲ್ಲ ಕಡೆ ಬಯಲು, ಏನೂ ಇಲ್ಲ, ಖಾಲಿ ಖಾಲಿ ಬೆಟ್ಟ, ಬೆಟ್ಟದ ಮೇಲಿನ ಮಹಾದೇವಯ್ಯ, ಮುತ್ತುಗಳ ಮಹಾದೇವಯ್ಯ ಅಂತ ಹೇಳಿ ಈ ಕಡೆ ಡ್ಯಾನ್ಸ್ ಮಾಡೋಕ್ಕೆ ಮುಂದಾಗ್ಬಿಡ್ತಾರೆ ಮಹಾದೇವಯ್ಯ. ಮಹಾದೇವಯ್ಯ ಅವರ ಅವತಾರ ನೋಡಿದ ಗಂಗಂಗೆ ಶಾಕ್ ಆಗುತ್ತೆ. ತದನಂತರ ಹೌದು, ನಿಮ್ಮನ್ನ ಇಲ್ಲಿ ಕರೆಸಿದ್ಯಾರು, ಸುಪ್ರೀತಾ ಅಕ್ಕನ ಕೀರ್ತಿ ಅಕ್ಕನ ಅಂತ ಕೇಳ್ತಾರೆ. ಈ ಕಡೆ ಲಕ್ಷ್ಮಿ ಅಂತ ಹೇಳ್ಬಿಡ್ತಾರೆ. ಲಕ್ಷ್ಮಿ ಅಂತ ಹೇಳ್ತಿದ್ದಾಗೆ ಗಂಗಕ್ಕಂಗೆ ಶಾಕ್ ಆಗುತ್ತೆ. ಲಕ್ಷ್ಮಕ್ಕ ನಿಮ್ಮನ್ನ ಕರೆಸಿದ್ದ ಅಂದಾಗ ಕೀರ್ತಿ ಸುಪ್ರೀತಾ ನಿಮ್ಮ ಹೆಸರೇನು ಅಂತ ಕೇಳ್ತಾರೆ ಮಹಾದೇವ. ಗಂಗಾ ಅಂದ ತಕ್ಷಣ ಹಾಗಿದ್ರೆ ನೀನೇ ನನ್ನ ಕರೆಸಿದ್ದು ಅಂದ ತಕ್ಷಣ ಅಯ್ಯಯ್ಯೋ ಬಿಟ್ಟರೆ ನನ್ನ ಹೆಸರೇ ಹೇಳಿ ಸಿಕ್ಸಾಕಿಸ್ಬಿಡ್ತಾರೆ ಅನ್ಸುತ್ತೆ, ಮೊದಲು ಮಾತಾಡ್ಸಿದ್ದೆ ತಪ್ಪಾಗೋಯ್ತು ಅಂತ ಅಂದ್ಕೊಂಡು ಹೆದರೇ ಬಿಡ್ತಾರೆ ಗಂಗಕ್ಕ. ಆತ ಕಡೆ ವೈಷ್ಣವ್ ತುಂಬ ಯೋಚನೆ ಮಾಡ್ತಿದ್ದಾನೆ, ಸುಪ್ರೀತ್ ಅವ್ರ ಮಾತಲ್ಲಿ ಸತ್ಯ ಇರ್ಬೋದು ಅಂತ. ಅರ್ಕಿಸ್ಕೊಳ್ಳೋಕೆ ಕಷ್ಟ ಆಗ್ತದೆ, ಏನು ಸತ್ಯ ಏನು ಸುಳ್ಳು ಅನ್ನೋದು ಗೊತ್ತಾಗದೆ ದಿಕ್ಕು ತೋಚ್ದಾಗ ಆಗ್ಬಿಟ್ಟಿದೆ ವೈಷ್ಣವ್ಗೆ. ಈ ಕಡೆ ಸುಪ್ರೀತ್ ಅವ್ರು ಬಂದಿದ್ದೆ, ನೋಡು ವೈಷ್ಣವ್, ಕಾಲ್ಗೆ ಮುಳ್ಳು ಚುಚ್ಕೊಂಡ್ರೆ ತೆಗಿಬಹುದು, ಕಣ್ಣಿಗೆ ಚುಚ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾ, ಕಣ್ಗಳೇ ಕಾಣಿಸೋದಿಲ್ಲ ವೈಷ್ಣವ್. ದಯವಿಟ್ಟು ನಿನಗೆ ಇರೋ ಪರದೆನ ಮೊದಲು ಸರಿಸು. ಖಂಡಿತವಾಗ್ಲೂ ನೋಡು, ನಿಜವಾಗ್ಲೂ ಕೂಡ ಲಕ್ಷ್ಮಿ ಈ ವಿಷಯನ ನಮಗೆ ಅರ್ಥ ಮಾಡಿಸೋದಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ದಾಳೆ. ಲಕ್ಷ್ಮಿಗೆ ಯಾವುದೇ ರೀತಿ ತಲೆ ಕೆಟ್ಟಿರಲಿಲ್ಲ. ನಿಜ ಹೇಳಬೇಕು ಅಂದರೆ ನಮಗೆ ತುಂಬ ಬಾರಿ ಪ್ರಯತ್ನ ಪಟ್ಲು ಈ ವಿಷಯನ ಅರ್ಥ ಮಾಡಿಸೋದಕ್ಕೆ. ನಿಜವಾಗ್ಲೂ ಕೀರ್ತಿ ಇಲ್ಲದೆ ಅವಳು ಡಿಸ್ಟರ್ಬ್ ಆಗಿದ್ದು ಸತ್ಯ, ಆದರೆ ಅವಳು ಈ ಸತ್ಯನ ಹೊರಗಡೆ ತರುವುದಕ್ಕೆ ತುಂಬ ಅಂದರೆ ತುಂಬ ಪ್ರಯತ್ನ ಪಟ್ಟಿದ್ದಾಳೆ ಅಂತ ಸುಪ್ರೀತ್ ಅವರು ಹೇಳ್ತಿದ್ರೆ, ಈ ಕಡೆ ವೈಷ್ಣವ್ ನನಗೆ ಏನು ನಂಬಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅತ್ತೆ ಅಂತ ಹೇಳ್ತಿದ್ದಾರೆ. ಸುಪ್ರೀತಾ ನನ್ನ ಮಗನ ತಲೆಗೆ ಏನೇನೋ ತುಂಬಿ ನನ್ನ ಮಗಂಗೆ ಮ್ಯಾನಿಪುಲೇಟ್ ಮಾಡ್ತಿದ್ದಾಳೆ, ನನ್ನ ಮಗ ಇದನ್ನು ನಂಬಲಿಲ್ಲ ಅಂದರೆ ಸಾಕು ಪುಟ, ದಯವಿಟ್ಟು ನಂಬೇಡ ಪುಟ ಅಂತ ಕಾವೇರಿ ಅನ್ಕೋತಿದ್ದಾರೆ. ತದನಂತರ ಈ ಕಡೆ ವೈಷ್ಣು ದಿಕ್ಕಾಪಾಲಾಗ್ತಿದ್ದಾರೆ, ಏನು ನಂಬಬೇಕು ಬಿಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕಾವೇರಿಯವರಂತೂ ನೋಡ್ತೀಯ ಪುಟ್ಟ, ಲಕ್ಷ್ಮಿ ನಾಟಕ ಆಡ್ತಿದ್ಲು ಅಂದಾಗ ನೀವು ಯಾರೂ ಕೂಡ ನಂಬಲಿಲ್ಲ, ಈಗಲಾದ್ರೂ ಗೊತ್ತಾಯ್ತಾ ಅಂತಿದ್ರೆ, ನೋಡು ವೈಷ್ಣವ್, ಲಕ್ಷ್ಮಿ ನಾಟಕ ಆಡಿದ್ರು ಕೂಡ ಅದನ್ನು ನಮ್ಗೆ ಅರ್ಥ ಮಾಡ್ಸೋಕ್ಕೋಸ್ಕರನೇ. ಅವಳಿಗೆ ಸಮಸ್ಯೆ ಇಲ್ಲ ಅಂದರೂ ಕೂಡ ಅವಳು ಅಲ್ಲಿ ಉಳ್ಕೊಂಡ್ಲು, ಯಾಕೆ ಹೇಳು, ಕೀರ್ತಿನ ಹುಡ್ಕೋದಕ್ಕೋಸ್ಕರ. ಆದರೆ ಇವತ್ತು ಕೀರ್ತಿ ಇದ್ದಾಳೆ, ಆದರೆ ಲಕ್ಷ್ಮಿ ನಮ್ಮ ಜೊತೆ ಇಲ್ಲ. ದಯವಿಟ್ಟು ಹೋಗಿ ನಿಮ್ಮಮ್ಮನ ಪ್ರಶ್ನೆ ಮಾಡು ವೈಷ್ಣವ್, ಇದಕ್ಕೆಲ್ಲ ನಡೆದಿರೋದು ನಿಜಾನ ಅಂತ ದಯವಿಟ್ಟು ಕೇಳು ಅಂತ ಸುಪ್ರೀತಾ ಹೇಳ್ತಿದ್ದಾಗ ಈ ಕಡೆ ಕಾವೇರಿಯವರು ಮನಸ್ಸಲ್ಲಿ ಪುಟ್ಟ ಕೇಳಬೇಡ, ನನ್ನ ಪ್ರಶ್ನೆ ಕೇಳಬೇಡ, ನೀನು ನನ್ನ ಮಾತನ್ನು ಬಿಟ್ಟರೆ ಬೇರೆ ಯಾರ ಮಾತನ್ನು ಕೂಡ ಕೇಳಬಾರ್ದು ಅನ್ಕೋತಿದ್ದಾರೆ. ಆದರೆ ವೈಷ್ಣವ್ ಅಮ್ಮನ ಮುಂದೆ ಬಂದಿದ್ದೆ, ಅಮ್ಮ
ದಯವಿಟ್ಟು ಇಲ್ಲಿ ನಡೆದಿರೋದ್ರಲ್ಲಿ ಯಾವುದಾದ್ರೂ ನಿಜ ಇದೆಯಾ, ದಯವಿಟ್ಟು ಹೇಳಮ್ಮ ಅಂತ ಹೇಳಿ ಕುಸ್ತೂಗೆ ಕೆಳಗಡೆ ಕೂತು ಮಂಡಿಯೂರಿ ಅಮ್ಮನ ಮುಂದೆ ಬೇಡ್ಕೊತಾರೆ. ಈ ಕಡೆ ವೈಷ್ಣವ್ ಪ್ರಶ್ನೆ ಮಾಡ್ತಾ ಇದ್ರು, ಪ್ಲೀಸ್ ಪುಟ, ಆ ಸುಪ್ರೀತಾಗೆ ನಾನು ಕಂಡ್ರೆ ಆಗೋದಿಲ್ಲ, ಅದು ನಿನಗೂ ಕೂಡ ಗೊತ್ತಿದ್ದ ತಾನೆ, ಅದಕ್ಕೆ ನಿನ್ನನ್ನು ನನ್ನ ವಿರುದ್ಧ ಎತ್ಕಟ್ತಿದ್ದಾಳೆ, ಅವಳ ಮಾತನ್ನು ನಂಬೇಡ ಪುಟ್ಟ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಪ್ರೀತಾ ಅವರಂತೂ ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡ್ರೆ, ಈ ಕಡೆ ಅಜ್ಜಿ ಇನ್ನೂ ಈ ಕಣ್ಣಲ್ಲಿ ಏನೇನೆಲ್ಲ ನೋಡಬೇಕು, ಈ ಕೀರ್ತಿ ಇದಕ್ಕೋಸ್ಕರನೇ ಬದುಕು ಬಂದ್ಯಾ, ನಮ್ಮ ಮನೆ ನೆಮ್ಮದಿನೇ ಹಾಳು ಮಾಡಿಬಿಟ್ಟಿಯಲ್ಲ ಅಂತಿದ್ದಾರೆ. ಈ ಕಡೆ ಒಬ್ರಿಗೆ ಎಷ್ಟು ಅಂತ ಚಿತ್ರಹಿಂಸೆ ಕೊಡ್ತೀರಾ ನೀವೆಲ್ಲ ಸೇರಿಕೊಂಡು ಅಂತ ಕೃಷ್ಣಕಾಂತ್ ಹೇಳ್ತಿದ್ರೆ, ಅಣ್ಣ ಇದನ್ನು ನಾವು ಚಿತ್ರಹಿಂಸೆ ಮಾಡ್ತಾ ಇಲ್ಲ, ಸತ್ಯನ ಒಪ್ಕೊಳ್ಳಿ ಅಂತ ಹೇಳ್ತಿದ್ದೀವಿ, ಇರೋ ಸತ್ಯನ ಒಪ್ಕೊಳ್ಳಿ ಅಂತ ಅಂತ ಸುಪ್ರೀತಾ ಹೇಳ್ತಾರೆ. ದಯವಿಟ್ಟು ಪುಟ್ಟ, ನಾನು ಏನೇ ಮಾಡಿದ್ರು ಕೂಡ ನೀನು ಒಳ್ಳೇದಕ್ಕೋಸ್ಕರನೇ ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ, ನಾನು ನಿಜವಾಗ್ಲೂ ಕೂಡ ಏನಂದರೆ ಏನೂ ಕೂಡ ಮಾಡಿಲ್ಲ, ಅವ್ರ ಮಾತನ್ನು ನಂಬೇಡ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಕೀರ್ತಿ ಚಪ್ಪಾಳೆ ಬಡಿಯೋಕೆ ಶುರು ಮಾಡ್ತಾಳೆ. ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಏನಪ್ಪ ಇದು ಅಂತ. ಯಾರಾದರೂ ಕೊಲೆ ಮಾಡಿರೋರು ನಾನು ಕೊಲೆ ಮಾಡಿದ್ದೀನಿ ಅಂತ ಒಪ್ಕೋತಾರೆ. ಇಷ್ಟು ದಿನ ಅವ್ರಿಗೆ ಹೇಗೆ ಹೇಗೆ ಬೇಕೋ ಹಾಗಾಗಿ ಬದುಕಿದ್ದಾರೆ. ಇವತ್ತು ನೀನು ಹೇಳಿದ ತಕ್ಷಣ ಅವ್ರು ಮಾಡಿರೋ ತಪ್ಪನ್ನು ಹಾನೆಸ್ಟಿಯಿಂದ ಒಪ್ಕೊಳ್ಳೋಕೆ ಸಾಧ್ಯನಾ? ಅವರಿಂದ ಹಾನೆಸ್ಟಿ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗತ್ತಾ ವೈಶ್ ಅಂತ ಕೇಳ್ತಿದ್ದಾಳೆ ಕೀರ್ತಿ. ಇವತ್ತಿವರು ನನಗೆ ಕೆಲಸ ಮಾಡಿದ್ರು, ಲಕ್ಷ್ಮಿಗೂ ಕೂಡ ತೊಂದರೆ ಕೊಟ್ಟರು. ಇವ್ರು ಯಾವತ್ತೂ ಕೂಡ ಬದಲಾಗೋ ಜಾಯಮಾನನೇ ಅಲ್ಲ, ಇವ್ರು ಬದಲಾಗೋದು ಇಲ್ಲ, ಮತ್ತೆ ಮತ್ತೆ ಇದೇ ತಪ್ಪನ್ನ ರಿಪೀಟ್ ಮಾಡ್ತಾನೆ ಇರ್ತಾರೆ ಅಂತ ಹೇಳ್ತಿದ್ದಾಗ ಬೆಲ್ ರಿಂಗ್ ಆಗುತ್ತೆ. ಗಂಗಕ್ಕ ಹೋಗಿ ಡೋರ್ ಓಪನ್ ಮಾಡ್ತಾರೆ. ಬಂದಿರೋದು ಯಾರು ಅಲ್ಲ, ಇನ್ಸ್ಪೆಕ್ಟರ್. ಈ ಕಡೆ ಸುಪ್ರೀತಾಕ, ಕಾವೇರಿ ಅಮ್ಮ, ವೈಷ್ಣವಣ್ಣ ಬನ್ನಿ ಇಲ್ಲಿ ಅಂತಿದ್ದಾಗ ಎಲ್ಲರೂ ಕೂಡ ಬರ್ತಾರೆ. ಪೊಲೀಸ್ ಅವ್ರನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಇವರನ್ನ ಯಾರು ಕರೆಸಿದ್ದು ಅಂತ ಹೇಳ್ತಿದ್ದಾಗೆ ನಾನೇ ಕರೆಸಿದ್ದು, ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು, ನನ್ನ ಮೇಲೆ ಆಗಿರೋದು ಮರ್ಡರ್ ಅಟೆಂಪ್ಟ್ ಅಂದ ಮೇಲೆ ನಾನು ಕಂಪ್ಲೇಂಟ್ ಕೊಡಲೇಬೇಕಲ್ವ, ಯಾರಾದರೂ ಸುಮ್ಮನಿರೋಕ್ಕಾಗತ್ತಾ? ಇಷ್ಟು ದಿನ ಸುಮ್ಮನಿದ್ದೆ, ಆದರೆ ಕಾವೇರಿ ಆಂಟಿ ಬದಲಾಗೋ ಜಾಯಮಾನ ಅಲ್ಲ, ರಕ್ತದ ರುಚಿ ಹತ್ತುಬಿಟ್ಟಿದೆ ಅವ್ರಿಗೆ, ಹಾಗಾಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಕೀರ್ತಿ ಹೇಳ್ತಿದ್ರೆ ಈ ಕಡೆ ವೈಷ್ಣವ್, ಕೃಷ್ಣಕಾಂತ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ಅಜ್ಜಿ ಅಂತೂ ಇಷ್ಟೊತ್ತು ಹಾಡ್ಕೊಂಡು ಬೆಳೆದಿರೋ ಹುಡುಗಿ ಅಂತ ಅಂದ್ಕೊಂಡು ನಮ್ಮನೇಲಿ ಸುಮ್ಮನಿದ್ರೆ ಈ ರೀತಿ ನನ್ನ ಮಗಳನ್ನೇ ಕೊಲೆಗಾತಿ ಅಂತ ಹೇಳ್ತಿದ್ಯಾ ನೀನು, ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಅಜ್ಜಿ ಕೇಳ್ತಿದ್ದಾರೆ. ಈ ಕಡೆ ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಏನು ಮಾಡಿದ್ಯಾ ಕೀರ್ತಿ ನೀನು ಅಂತ ಕೃಷ್ಣಕಾಂತ್ ಹೇಳ್ತಿದ್ರೆ, ಮರ್ಡರ್ ಅಟೆಂಪ್ಟ್ ಚಿಕ್ಕ ವಿಷಯನ ಅಂಕಲ್, ಇದೇ ರೀತಿ ಇದ್ದರೆ ಆಂಟಿ ಮೇಲಿಂದ ಮೇಲೆ ತಪ್ಪು ಮಾಡ್ತಾನೆ ಹೋಗ್ತಾರೆ, ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಕೀರ್ತಿ ಹೇಳ್ತಾಳೆ. ತದನಂತರ ದಯವಿಟ್ಟು ಇಲ್ಲೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ದಯವಿಟ್ಟು ನೀವಿಲ್ಲಿಂದ ಹೋಗ್ತೀರಾ, ನಮ್ಮದು ತುಂಬಾ ರೆಸ್ಪೆಕ್ಟೆಡ್ ಫ್ಯಾಮಿಲಿ ಅಂತ ಕೃಷ್ಣಕಾಂತ್ ಹೇಳ್ತಿದ್ರೆ, ಈ ಕಡೆ ಪೊಲೀಸರು ನಾವಿಲ್ಲಿ ಊಟ ಮಾಡೋದಕ್ಕೆ ಬಂದಿಲ್ಲ, ಅಕ್ಯೂಸ್ಡನ್ನ ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೇವೆ, ಯಾಕಂದರೆ ಅವರ ವಿರುದ್ಧವಾಗಿ ನಮಗೆ ಕಂಪ್ಲೇಂಟ್ ಲಾಡ್ಜ್ ಆಗಿದೆ ಅಂತ ಹೇಳ್ತಿದ್ದಾಗ ಈ ಕಡೆ ಶಾಕ್ ಆಗ್ತಿದ್ದಾರೆ. ಫೈನಲಿ ಕಾವೇರಿ ಅವ್ರನ್ನ ಪೊಲೀಸವರು ಎಳ್ಕೊಂಡು ಹೋಗೇ ಬಿಟ್ರು. ಎಳ್ಕೊಂಡು ಹೋಗೋಕ್ಕೂ ಮುನ್ನ ಲಕ್ಷ್ಮಿ ಎಂಟ್ರಿ ಕೊಡ್ತಿದ್ದಾಳೆ. ಲಕ್ಷ್ಮಿಯ ಜಬರ್ದಸ್ತ್ ಎಂಟ್ರಿ ಜೊತೆಗೆ ಕಾವೇರಿಯ ಮುಖವಾಡ ಕಳಚಿ ಬಿದ್ದಿದೆ. ಹಾಗಿದ್ರೆ ಮುಂದೆ ಏನಾಗತ್ತೆ? ಕೀರ್ತಿ ವಿಷಯ ಏನು ಕತೆ, ಅದು ನಿಜವಾದ ಕೀರ್ತಿನ ಅಲ್ವಾ, ಯಾರಿದು? ಹಾಗಿದ್ರೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನೇ ಮರಿಬೇಡಿ.